ಆಕಸ್ಮಿಕ ಬೆಂಕಿ ಅವಘಡ, ಸುಟ್ಟು ಕರಕಲಾದ ವಾಸದ ಮನೆ. ಶಿರಾ ತಾಲೂಕಿನ ಬಂದಕುಂಟೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಗುರುವಾರ ತಡರಾತ್ರಿ ಆಕಸ್ಮಿಕವಾಗಿ ಮನೆಗೆ ಬೆಂಕಿ ಬಿದ್ದ ಪರಿಣಾಮ ಮನೆಯಲ್ಲಿದ್ದ ನಗದು, ಚಿನ್ನಾಭರಣ, ದವಸ ಧಾನ್ಯ, ಬಟ್ಟೆ ಬರೆ ಸೇರಿದಂತೆ ಎಲ್ಲವೂ ಕೂಡ ಬೆಂಕಿಯ ಕೆನ್ನಾಲಿಗೆಗೆ ಬಲಿಯಾಗಿದ್ದು ಅಪಾರ ನಷ್ಟ ಸಂಭವಿಸಿದೆ. ಬಂದಕುಂಟೆ ಗೊಲ್ಲರಹಟ್ಟಿಯ ಮೂಡ್ಲಪ್ಪ ಎಂಬುವರಿಗೆ ಸೇರಿದ ಮನೆ ಇದಾಗಿದೆ ಎನ್ನಲಾಗಿದೆ. ಸರ್ಕಾರ ತಕ್ಷಣ ಪರಿಹಾರ ನೀಡುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಅದಕ್ಕೆ ಮನೆಗಣೆ ನಾವು ನೋಡಿ ಯಾನ ಆಯ್ತು.
ಯಾವ ಫೋಟೋ ಮಾಡ್ಕೊಂಡು ಏನು ಮಾಡಿದೆ?
ದೀಪಗ ನೀವಿರ್ಲಿ ದೀಪೋತ್ಸವಕ್ಕೆ ಹೋಯ್ದ್ರಾ? ಹಾಂ, ನೀವು ಬಂದು ನೋಡೋದಕ್ಕೆ ಜಾಸ್ತಿ ಇದಾಗ್ಬಿಟ್ಟಿತ್ತು.
ಇಲ್ಲ, ಪಕ್ಕದ ಮನೆಯವ್ರು ಫೋನ್ ಮಾಡಿ ಹೇಳಿರಿ, ಈ ಥರ ಆಗೈತೆ ಬರ್ರಿ ಅಂತಂದು.
ಸಿಲಿಂಡರ್ ಲೀಕ್ ಆಗಿ ಇದಾಗಿರೋದು ಸರ್, ಅಷ್ಟೇ ಬ್ಲಾಸ್ಟ್ ಆಗಿರೋದು.
ಹಾಂ ಹಾಂ ಹಾಂ.
ಅದೇ ಸರ್, ನಾವು ಏನು ಇರಲಿಲ್ಲ ಮನೆ ಹತ್ರನ, ದೇವ್ರ ಹತ್ರ ಹೋಗಿದ್ವಿ.
ಹ್ಞೂ ಹ್ಞೂ
ನಾವು ಬರ್ಬೇಕಾದ್ರೆ ಆಲೆ ಇದಾಗಿಬಿಟ್ಟಿತ್ತು. ತಿರ್ಗಾ ಫೈರ್ ಇಂಜನ್ ಬಂತು. ಆವಾಗ ಗ್ಯಾಸಿನ ಇದಾಗಿಬಿಟ್ಟು ಉರಿತಲೇ ಇತ್ತು. ಅವರೇ ಬಂದು ಆ ಇಸಿಕೆ ಆ ಥರಗೆಲ್ಲ ಎಳೆದು ಕೆಡಿಸಿರು ಇದು ಗ್ಯಾಸಿಂದೇನೆ ಅಂತ ಹೇಳೋದ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಈಗ ಮನೆ ಬಿಟ್ಟರೆ ನಿಮ್ಗೆ ಯಾವುದು ಮನೆ ಇಲ್ಲ?
ಇಲ್ಲ ಸರ್, ಇದೇ ಮನೆಯೇ, ಇದೇ ವಾಸನೆ.
ಇದೇ ಮನೆ. ಹಾಂ ಹಾಂ.
ಹ್ಞೂ, ಇನ್ಯಾವುದೂ ಇಲ್ಲ.
ದವಸ ಧಾನ್ಯ ಎಲ್ಲ ಇದಾಗ್ಬಿಟ್ಟು.
ಈ ಎಲ್ಲನೂ ಪೂರ ಐಟಮ್ ಏನಿತ್ತು ಎಲ್ಲ ಇದ್ರಾಗೆ ಸರ್ ಇದ್ದದ್ದು.
ರಾಗಿ ರಾಗಿ
ಹಾಂ
ಹ್ಞೂ.
ಹಸಿಟ್ಟು ಇಲ್ಲೇ ಇತ್ತು ಮೊನ್ನೆ.
ಹಾಂ
ಅಯ್ಯೋ,
ಕ್ರಾಸ್ ಇತ್ತು, ಒಂದ್ಸಲ ರಾಗಿ ಹಾಕಿಸ್ಕೊಂಬಂದು ಇಲ್ಲಿ ಇಕ್ಕಿದ್ರಿ.
ಹಾಂ ಹಾಂ.
ಅದು ಎಲ್ಲ ಇಲ್ಲೇ ಸುಟ್ಟೋಗಿ.
ಒಟ್ಟಿನಲ್ಲಿ ಇದ್ರೊಳಗಿದ್ದದ್ದು ಏನು ಯಾತದ್ದು ಐಟಮ್ ಸಿಕ್ಕಿಲ್ಲ ಸರ್.
ಹ್ಞೂ ಹ್ಞೂ
ಹ್ಞೂ
ಹ್ಞೂ. ಒಡವೆನೋ ಹೋಯ್ತನಾಗ ನಿಮ್ಮ ಒಡವೆ?
ಹ್ಞೂ, ಹೋಗಿ ಸರ್.
ಹ್ಞೂ
ಒಟ್ಟಿನಲ್ಲಿ ಯಾವುದು ತಾಮಕ್ಕೆ ಅವಕಾಶ ಆಗಲಿಲ್ಲ ಸರ್, ಎಲ್ಲ ಪೂರ ಹೋಗಿತ್ತು.
ಪಿತ್ಕಾಂಬೆಲ್ಲ ಮನ್ಸೂನ ಜಾಸ್ತಿ ಎಲ್ಲ ಉರಿತಾ ಇತ್ತು.
ಹ್ಞೂ ಹ್ಞೂ.
ಅದು ಫೈರ್ ಇಂಜನ್ ಬರ್ಬೇಕಾದ್ರೆ ಆಲೆ ಪೂರ ಹೋಗೇ ಬಿಟ್ಟಿತ್ತು.
ಹೌದಾ?
ಹ್ಞೂ ಸರ್.
ಅದು ಬರಕ್ ಬೇಗ ಆಗ್ಲಿಲ್ಲ, ರೋಡ್ ಇಲ್ಲ, ಎಲ್ಲೆಲ್ಲ ಸೇರಿ ಯಾರ ಕರ್ಕೊಂಬಂದ್ರು.
ಹಾಂ ಹಾಂ. ಹ್ಞೂ, ಕಾಲ್ದಾರಿ ಇದ್ದಂಗೆ ಐತೆ ರೋಡ್ ಅದು.
ಹ್ಞೂ ಸರ್.
ಹಾಂ, ಜಲ್ದಿ ಬರೋಕ್ಕಾಗಲಿಲ್ಲ ಅದು ಸ್ವಲ್ಪ.
ಬಂದು ಬರೋದ್ ಬಂದೈತೆ, ಬರಕ್ ಆಗ್ಲಿಲ್ಲ.
ಹಾಂ ಹಾಂ ಹಾಂ. ಬೇಗ ಬಂದರೆ ಸ್ವಲ್ಪ ಅನುಕೂಲ ಆಗೋದು ನಿಮಗೆ.
ಹ್ಞೂ ಸರ್, ಅನುಕೂಲ ಆಗೋದು.
ಹಾಂ ಹಾಂ.
ಅದ್ರಾಗೂ ಕೇಬಲ್ಲು ಎಲ್ಲ ಇತ್ತು.
ಮೋಟ್ರು ಇತ್ತು, ಮೋಟ್ರು ಸ್ಟಾರ್ಟ್ರ್ ಇತ್ತಾ?
ಹ್ಞೂ ಸರ್.
ಹ್ಞೂ, ಅಲ್ಲೇ ಹಳೇದೆಲ್ಲನ ಅಣ್ತಮ್ಮ ಜಂಟಿದಿತ್ತಲ್ಲ, ಎಲ್ಲ ಇಲ್ಲೊಂದು ಸೆಟ್ ಇತ್ತು
ಅಲ್ಲಿ
ಹಾಂ ಹಾಂ.
ಹ್ಞೂ.
ಅಲ್ಲೇ. ನೀವೇ ನೋಡ್ರಿ.
ಹೇಳ್ತೀನಿ ಹೇಳು.
ಸರ್, ಇದು ಒಟ್ಟಿನಲ್ಲಿ ನೈಟು ಒಂದು 12:15ರಿಂದ ಸ್ಟಾರ್ಟ್ ಆಗಿರೋದು. ಹೇಗಾಯಿತು ಅಂತಂದರೆ, ಇದು ಒಂದು ಸಿಲಿಂಡ್ರು ಲೀಕ್ ಆಗಿಬಿಟ್ಟು ಒಳಗಡೆನೆ.
ಅಲ್ಲ, ನಿಮ್ಗೆ ಲೀಕ್ ಆಗೈತೆ ಅಂತ ಹೆಂಗ್ ಗೊತ್ತಾಗಿದ್ದು ಹೇಳೋದು?
ಅವ್ರು ಫೈರ್ ಇಂಜನ್ನರ್ ಬಂದ್ಬಿಟ್ಟು ಆಫ್ ಮಾಡ್ಬೇಕಾದ್ರೆ ಸಿಲಿಂಡ್ರ್
ಹಾಂ.
ಅವ್ರು ಬರೋವರೆಗೂ ಬರೋಕ್ಕಾಗಲಿಲ್ಲ ಸರ್ ನಾವಿಲ್ಲಿಗೆ.
ಇನ್ನೂವರೆಗೂ ಉರಿ ಬೇಗ ಬರೋಕ್ಕಾಗಲಿಲ್ಲ ಅವರು.
ಯಾರನ್ನೂ ಬಿಟ್ಕೊಂಡಿಲ್ಲ ಅಲ್ಲಿ.
ಬಂದು ನೋಡಿದಾಗ್ಲೂ ಇನ್ನೂ ಉರಿತಲೇ ಇತ್ತು. ಅವರು ಒಂದು ಇದರಲ್ಲಿ ಎಳ್ಕೊಂಬಿಟ್ಟು ಈಚೆಗೆ ಕೆಡಿಸ್ಬಿಟ್ರು. ಅವರು ಒಟ್ನಲ್ಲಿ ಅವ್ರ ಪ್ರಕಾರ ಇದು ಸಿಲಿಂಡ್ರು ಬ್ಲಾಸ್ಟೇ ಅಂತ ಲೆಕ್ಕಾಚಾರಕ್ಕೆ ಹೇಳೋದ್ರು ಸರ್. ನಮಗೂ ಗೊತ್ತಿಲ್ಲ, ನಾವು ಮನೇಲಿ ಯಾರೂ ಇರಲಿಲ್ಲ, ದೇವಸ್ಥಾನದ ಹತ್ರ ಹೋಗಿದ್ವಿ ಎಲ್ಲ ಬೀಗ ಹಾಕ್ಯಂಡು.
ಉರಿತೈತೆ ಒಟ್ಟಿಗೆ.
ನಾವು ಬಂದು ನೋಡೋ ಅಷ್ಟೊತ್ತಿಗೆ ಇಷ್ಟೆಲ್ಲ ಘಟನೆ ನಡೆದಿತ್ತು ಸರ್.
ಬೀಗನೂ ಹಾಕಿರ್ಲಿಲ್ಲ ನಾನು.
ಈಗ ನಿಮ್ಮ ಏನೇನಿತ್ತು ಏನೇನಿತ್ತು ಅಂತ?
ನಮ್ಮ ಇದರಲ್ಲಿ ಮನೆಯಲ್ಲಿ 1.5 ಲಕ್ಷ ಅಮೌಂಟ್ ಇತ್ತು ಸರ್. ನಿನ್ನೆ ದೊಡ್ಡಬಳ್ಳಾಪುರ ಹತ್ರ ಕುರಿ ಇದ್ವು, ಹೋಗಿ ಬಂದು ಅಮೌಂಟ್ ಇಕ್ಬಿಟ್ಟು ಹಿಂಗೆ ಲೇಬರ್ಗಳಿಗೆ ಕೊಡಬೇಕಾಗಿತ್ತು, ಇಟ್ಟಿದ್ವಿ ಎಲ್ಲ ಇದಕ್ಕೆ.
ಮುಂಚೆ ಒಂದು ಸ್ವಲ್ಪ ಮನೆಗಿತ್ತು, ಅದನ್ನ ಇಟ್ಟಿತ್ತು ನೋಡಿರ್ಲಿಲ್ಲ ಒಟ್ಟಿಗೆ.
ಮತ್ತು ಒಂದು ಒಡವೆಗಳು ಇತ್ತು ಸರ್, ಇದ್ವು ಸರ್.
ಅದನ್ನ ಈಗ ನೋಡಿ ತಗೊಂತೀವಿ.
ಒಂದು 100 ಗ್ರಾಮ್ ಸರ್, ಅದೆಲ್ಲ ಸುಟ್ಟೋಗಿದೆ. ಮತ್ತು ಹೊಲ್ದಾವ್ ಏನಿದ್ವೋ ಡಾಕ್ಯುಮೆಂಟು, ಯಾವುದೂ ಡಾಕ್ಯುಮೆಂಟ್ ಇಲ್ಲ ಸರ್. ಇವಾಗ ಏನು ಪರಿಹಾರ ಪಡೆಯೋದಕ್ಕೂ ನಮಗೆ ಇವಾಗ ತುಂಬ ಕಷ್ಟ ಇದೆ.
ಒಂದು
ಎಲ್ಲ ಡಾಕ್ಯುಮೆಂಟ್ಸ್, ಮೇಯ್ನ್ ಡಾಕ್ಯುಮೆಂಟ್ಸೇನೆ ಅರೆಬರೆ ಸುಟ್ಟುಬಿಟ್ಟಿದ್ದಾವೆ.
ಒಂದು ಸರ ಇಲ್ಲ ಒಂದು.
ಹಂಗಾಗಿ ಇದು ಒಟ್ಟಿನಲ್ಲಿ ಸಿಲಿಂಡ್ರು ಲೀಕ್ ಆಗಿಬಿಟ್ಟು ಎಲ್ಲ ಮನೆಯಲ್ಲಿತ್ತಲ್ಲ ದವಸ ಧಾನ್ಯ, ಮತ್ತು ಆ ಕಡೆ ವಾಸದ ಮನೆಯೇ ಇದೆ, ಆ ಕಡೆ ಪಕ್ಕದಾಗೆ ಕೇಬಲ್ಲು, ಸ್ಟಾರ್ಟ್ರು, ಮೋಟ್ರು ಪಂಪು, ಒಟ್ನಲ್ಲಿ ನಮಗೇನು ಕೃಷಿ ಚಟುವಟಿಕೆಗೆ ಬೇಕಾಗಿದ್ದ ಎಲ್ಲ ವಸ್ತುಗಳೆಲ್ಲ ಸುಟ್ಟು ಕರ್ಕಲಾಗ್ಬಿಟ್ಟವೆ ಸರ್.
ದವಸ ಧಾನ್ಯ ಎಲ್ಲ? ನಿಮ್ದು ವಾಸದ ಮನೆ ಇದೇನಾ?